ವಿದ್ಯುತ್ಕಾಂತೀಯತೆಯು ವಿದ್ಯುತ್ ಚಾರ್ಜ್ಗಳು ಮತ್ತು ಕಾಂತೀಯ ಕ್ಷೇತ್ರಗಳ ನಡುವಿನ ಪರಸ್ಪರ ಕ್ರಿಯೆಯಾಗಿದ್ದು, ಇದು ಭೌತಶಾಸ್ತ್ರದಲ್ಲಿ ಪ್ರಮುಖ ಮೂಲಭೂತ ಶಕ್ತಿಯಾಗಿದೆ. ಇದು ವಿದ್ಯುತ್ ಮತ್ತು ಕಾಂತೀಯತೆಯನ್ನು ಸಂಯೋಜಿಸುತ್ತದೆ. ನಿಮ್ಮ ಕೂದಲಿನ ಮೇಲೆ ಬಲೂನ್ ಅನ್ನು ಉಜ್ಜುವುದನ್ನು ಕಲ್ಪಿಸಿಕೊಳ್ಳಿ. ಅದು ಕೂದಲಿಗೆ ಅಂಟಿಕೊಳ್ಳುತ್ತದೆ ಮತ್ತು ನಿಮ್ಮ ಕೂದಲು ಎದ್ದು ನಿಲ್ಲುತ್ತದೆ. ಇದು ಸ್ಥಾಯೀ ವಿದ್ಯುತ್. ಎಲೆಕ್ಟ್ರಾನ್ಗಳು ನಿಮ್ಮ ಕೂದಲಿನಿಂದ ಬಲೂನ್ಗೆ ಚಲಿಸುತ್ತವೆ, ಇದರಿಂದ ಬಲೂನ್ಗೆ ಋಣಾತ್ಮಕ ಚಾರ್ಜ್ ಸಿಗುತ್ತದೆ. ನೀವು ಆಯಸ್ಕಾಂತದ ಬಳಿ ಕಬ್ಬಿಣದ ರಜಗಳನ್ನು ಸಿಂಪಡಿಸಿದರೆ, ಅವು ಕಾಂತೀಯ ಕ್ಷೇತ್ರಗಳನ್ನು ಪ್ರತಿನಿಧಿಸುವ ಮಾದರಿಗಳನ್ನು ರೂಪಿಸುತ್ತವೆ. ಕಾಂತೀಯ ಕ್ಷೇತ್ರವು ಆಯಸ್ಕಾಂತದ ಸುತ್ತಲಿನ ಪ್ರದೇಶವಾಗಿದ್ದು, ಅಲ್ಲಿ ಅದು ಬಲವನ್ನು ಬೀರುತ್ತದೆ. ವಿದ್ಯುತ್ ಚಾರ್ಜ್ಗಳು ಚಲಿಸಿದಾಗ, ಅವು ಕಾಂತೀಯ ಕ್ಷೇತ್ರಗಳನ್ನು ಸೃಷ್ಟಿಸುತ್ತವೆ. ಅದೇ ರೀತಿ, ಕಾಂತೀಯ ಕ್ಷೇತ್ರಗಳನ್ನು ಬದಲಾಯಿಸುವುದರಿಂದ ವಿದ್ಯುತ್ ಕ್ಷೇತ್ರಗಳನ್ನು ರಚಿಸಬಹುದು. ಈ ಪರಸ್ಪರ ಕ್ರಿಯೆಯನ್ನು ವಿದ್ಯುತ್ಕಾಂತೀಯತೆ ಎಂದು ಕರೆಯಲಾಗುತ್ತದೆ. ಕಬ್ಬಿಣದ ಮೊಳೆಯ ಸುತ್ತಲೂ ತಂತಿಯನ್ನು ಸುತ್ತಿ, ಅದನ್ನು ಬ್ಯಾಟರಿಗೆ ಸಂಪರ್ಕಿಸುವುದರಿಂದ ವಿದ್ಯುತ್ಕಾಂತವನ್ನು ಸೃಷ್ಟಿ ಮಾಡುತ್ತದೆ. ಈ ತತ್ವವು ಮೋಟಾರ್ಗಳು ಮತ್ತು ಜನರೇಟರ್ಗಳಂತಹ ಅನೇಕ ಸಾಧನಗಳಿಗೆ ಶಕ್ತಿ ನೀಡುತ್ತದೆ, ಇದು ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಆಗಿ ಪರಿವರ್ತಿಸುತ್ತದೆ. ವಿದ್ಯುತ್ಕಾಂತೀಯ ಅಲೆಗಳು ವಿದ್ಯುತ್ ಮತ್ತು ಕಾಂತೀಯ ಕ್ಷೇತ್ರಗಳಾಗಿ ಚಲಿಸುವ ಶಕ್ತಿಯಾಗಿದ್ದು, ಬೆಳಕಿನ ವೇಗದಲ್ಲಿ ಚಲಿಸುತ್ತದೆ. ಇವುಗಳಲ್ಲಿ ರೇಡಿಯೋ ತರಂಗಗಳು, ಬೆಳಕಿನ ಪ್ರಸರಣ ಮತ್ತು ಇನ್ನೂ ಹೆಚ್ಚಿನವು ಸೇರಿವೆ. ವಿದ್ಯುತ್ಕಾಂತೀಯತೆಯು Wi-Fi router, phone, credit card strip, microwave ಮತ್ತು ಅನೇಕ ಸಾಧನಗಳಲ್ಲಿ ಕಾಣಸಿಗುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.